ನೋಡಿ, ಝೊಮ್ಯಾಟೊದಲ್ಲಿ ಅಡ್ವಾಂಟೇಜಸ್ಸು ಇರುತ್ತೆ, ಡಿಸ್ಅಡ್ವಾಂಟೇಜಸ್ಸು ಇರುತ್ತೆ ಅಂತ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ. ಇದು ತೋರಿಸ್ತಾ ಇದ್ದೀನಲ್ಲ, ಈ ಎರಡು ಚಾಕ್ಲೇಟ್ ಬಂದ್ಬಿಟ್ಟು ಇವಾಗ ಒಂದು ಆರ್ಡ್ರನ್ನ ಡ್ರಾಪ್ ಮಾಡೋದಕ್ಕೆ ಬಂದಿದ್ದೆ. ಅವರು ಕಸ್ಟಮರ್ ಕೊಟ್ಟರು ನನಗೆ ಈ ಎರಡು ಚಾಕ್ಲೇಟ್ಗಳು. ಮತ್ತು ಅದೇ ರೀತಿ ಇಲ್ಲಿರುವಂಥ ಬಾಳೆಹಣ್ಣು ಕೂಡ ಅವರೇ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕೊಟ್ಬಿಟ್ಟು ಮತ್ತೆ ಮೇಲೆ 20 ರುಪೀಸ್ನ ಕೊಟ್ಟರು ನನಗೆ. ದುಡ್ಡು ಎಷ್ಟು ಕೊಟ್ಟರು, ತಿನ್ನೋಕ್ಕೇನು ಕೊಟ್ಟರು ಅನ್ನೋದಕ್ಕಿಂತ ಅವರು ಕೊಡಬೇಕು ಹುಡುಗಂಗೆ ಅಂತ ಅಂದ್ಕೊಂಡ್ರಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಇದನ್ನು ವೀಡಿಯೋದಲ್ಲಿ ತೋರಿಸ್ಬೇಕು. ಯಾವಾಗಲೂ ಯಾರೋ ಏನೋ ಕೆಟ್ಟದನ್ನು ಮಾಡಿದ್ರೆ ನಾವು ಪಟ್ಟಂತ ಬಂದು ಲಾಗಲ್ಲಾಗಲಿ ಅಥವಾ ಕ್ಯಾಮ್ರಾ ಮುಂದೆ ಆಗಲಿ ಬಂದು ತೋರಿಸ್ಬಿಡ್ತೀವಿ. ಯಾರೋ ಒಬ್ಬರು ಒಳ್ಳೇದು ಮಾಡಿರ್ತಾರೆ ಅಂತಂದಾಗ ಅದನ್ನು ಕೂಡ ತೋರಿಸ್ಬೇಕಾಗುತ್ತೆ. ಪಾಪ ಅವ್ರ ಮುಖ ತೋರ್ಸೋಕ್ಕಾಗಲ್ಲ, ಅಷ್ಟೇ ಹೇಳು. ಒಳ್ಳೆ ಜನ ಕೂಡ ಇರ್ತಾರೆ ಅಂತ.
ನೋಡಿದ್ರಲ್ಲ, ಯಾವುದೋ ಟೈಮಲ್ಲಿ ಕೆಟ್ಟದಾದರೆ ಪಟ್ಟಂತ ಕ್ಯಾಮ್ರಾ ಮುಂದೆ ಬಂದು ಹೇಳ್ತೀವಿ. ಈ ಥರ ಯಾರಲ್ಲೋ ಒಬ್ಬರಲ್ಲಿ ಒಳ್ಳೆ ಮನಸ್ಸಿದೆ, ಒಳ್ಳೆ ಗುಣ ಇದೆ, ಏನೋ ಬೇರೆಯವ್ರಿಗೆ ಒಳ್ಳೇದು ಮಾಡಬೇಕು ಅನ್ಕೋತಾರೆ ಅಂದಾಗ ಅದನ್ನು ಕೂಡ ನಾವು ಬಂದು ಈ ಥರ ಕ್ಯಾಮ್ರಾ ಮುಂದೆ ಹೇಳಬೇಕಾಗುತ್ತೆ. So hi, hello fam, welcome back to my YouTube channel. I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು GKVK ರೋಡಿಂದ. ಇವತ್ತು ನಾರ್ಮಲಾಗಿ ಡೈಲಿ ಇರೋ ಥರನೇ ಇವತ್ತು ಕೂಡ ಝೊಮ್ಯಾಟೊ ಡ್ಯೂಟಿಗೆ ಜಾಯಿನ್ ಆಗಿದ್ದೀನಿ. ಈಗಾಗಲೇ ಜಾಯಿನ್ ಆಗಿ ಆಲ್ರೆಡಿ 1.5 ಗಂಟೆ ಆಗೋಗಿದೆ. ಅಂದರೆ 1.5 ತಾಸು ಆಯ್ತು ನಾನು ಡ್ಯೂಟಿಗೆ ಬಂದು. ಇವಾಗ 12:30 ಟೈಮು. ನೋಡೋಣ ಇವತ್ತಿನ ಡೇ ಹೇಗಿರುತ್ತೆ, ಏನು ಸ್ಪೆಷಲು, ಏನಿರುತ್ತೆ ಏನಿಲ್ಲ ಎಲ್ಲವೂ ಕೂಡ ಈ ಒಂದು ಲಾಗಲ್ಲಿ. ಎಲ್ಲರೂ ಕೂಡ ಲಾಗ್ನ ಕೊನೆವರೆಗೂ ನೋಡಿ, ಇಷ್ಟ ಆಗುತ್ತೆ. I hope log ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಗೈಸ್, ಇವಾಗ ಒಂದು ಆರ್ಡ್ರು ಕಿರ್ಲೋಸ್ಕರ್ ಬಿಸ್ನೆಸ್ ಪಾರ್ಕಲ್ಲಿ ಬಿದ್ದಿತ್ತು. ಅಂದರೆ ಅಪಾರ್ಟ್ಮೆಂಟ್, ಅದು ದೊಡ್ಡ ಅಪಾರ್ಟ್ಮೆಂಟು. ಈ ಅಪಾರ್ಟ್ಮೆಂಟಲ್ಲಿ ಬಿದ್ದಿತ್ತು. ಅದನ್ನು ಇವಾಗ ಡ್ರಾಪ್ ಮಾಡಿದ್ದೀನಿ. ನೋಡಿ ಎಷ್ಟು ಹೈಟಲ್ಲಿದೆ ಅಪಾರ್ಟ್ಮೆಂಟು. ಅಲ್ಲಿವರೆಗೂ 26 ಫ್ಲೋರು ಏನೋ ಇದೆ. ಇದು ನೋಡಿ, ವಾಕಿಂಗ್ ಮಾಡೋಕೆ ಅವ್ರಿಗೆ. ಇಲ್ಲಿ ನೋಡಿ, ವಾಕ್ ಮಾಡ್ತಾ ಇದ್ದಾರೆ.
ಸೊ ಗೈಸ್, ಏನು ಗೊತ್ತಾ, ಇವಾಗ ಒಂದು ಆರ್ಡ್ರನ್ನ ಪಿಕ್ ಮಾಡೋದಕ್ಕೆ ಬಂದಿದ್ದೀನಿ. 20 ನಿಮಿಷ ಆಯಿತು. 20 ನಿಮಿಷದಿಂದ ಆರ್ಡ್ರನ್ನ ಕೊಡ್ತಾ ಇಲ್ಲ ರೆಸ್ಟೋರೆಂಟ್ ಅವರು. ಲೇಟ್ ಮಾಡ್ತಾ ಇದ್ದಾನೆ. ಈ ಥರ ಲೇಟ್ ಮಾಡಿದ್ರೆ ಇಷ್ಟೊತ್ತಿಗೆ ಇನ್ನೊಂದು ಆರ್ಡ್ರ್ ಆಗಿಬಿಡ್ತಾ ಇತ್ತು. 20 ನಿಮಿಷ ಲೇಟ್ ಮಾಡೋ ಬದಲು ಕೊಟ್ಟಿದ್ರೆ ನಾನು ಇನ್ನೊಂದು ಆರ್ಡ್ರ್ ಯಾವುದಾದ್ರೂ ಇನ್ನೊಂದು ಆರ್ಡ್ರ್ ಮಾಡ್ಬೋದಿತ್ತು. ಈ ಥರ ಲೇಟ್ ಮಾಡ್ತಾ ಇದ್ದಾರೆ. ಇವಾಗ ಟೈಮ್ ಬಂದ್ಬಿಟ್ಟು 4:30 ಆಗಿದೆ. 5 ಗಂಟೆವರೆಗೂ ಮಾಡ್ಕೊಂಡಿದ್ದೆ 12 ಗಂಟೆಯಿಂದ. ಇದು ಲಾಸ್ಟ್ ಆರ್ಡ್ರು. ಈ ಥರ ಕಾಯಿಸ್ತಾ ಇದ್ದಾರೆ. 20 ನಿಮಿಷ ಈಗ ಕೂತಿದ್ದೀನಿ.
ಆಯಿತು, 20 ನಿಮಿಷ ಇಲ್ಲೇ ಹೋಯ್ತು. ರೆಸ್ಟೋರೆಂಟ್ ಅವರು ಕಾಯಿಸಿ ಕಾಯಿಸಿ ನಮ್ಮ ಒಂದು ತಲೆ ಬಿಸಿ ಕೂಡ ಆಯ್ತಾಯಿದೆ. ಅವರು ಕಾಯ್ದು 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 ಏನು ಮಾಡೋಕ್ಕಾಗಲ್ಲ.
ಸೊ ಗೈಸ್, 5 ಗಂಟೆಗೆ ನಾನು ಮನೆಗೆ ಹೋದೆ. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ, ಮೊಬೈಲ್ ಚಾರ್ಜ್ ಖಾಲಿ ಆಗಿತ್ತು, ಫೋನ್ದು ಚಾರ್ಜ್ ಎಲ್ಲ ಮಾಡಿಕೊಂಡು ಮತ್ತೆ 7 ಗಂಟೆ ಬಂದು 7 ಗಂಟೆಯಿಂದ 10 ಗಂಟೆವರೆಗೂ ಬುಕ್ ಮಾಡ್ಕೊಂಡಿದ್ದೀನಿ. ಇವಾಗ 9 ಗಂಟೆ ಟೈಮು. ಇವಾಗ ಒಂದು ಆರ್ಡ್ರ್ ಬಿದ್ದಿದೆ, ಪಿಕ್ ಮಾಡೋಕೆ ಹೋಗ್ತಾ ಇದ್ದೆ. ಈ ಆರ್ಡ್ರನ್ನ ಕಂಪ್ಲೀಟ್ ಮಾಡಿ ಅಬ್ಬಬ್ಬ ಅಂದರೆ ಇನ್ನೊಂದು ಆರ್ಡ್ರ್ ಬರುತ್ತೆ. ಎರಡು ಆರ್ಡ್ರ್ ಆಗ್ಬೋದು ಇನ್ನು 9 ಗಂಟೆಯಿಂದ. ಎರಡು ಆರ್ಡ್ರನ್ನ ಕಂಪ್ಲೀಟ್ ಮಾಡೋ ಅಷ್ಟೊತ್ತಿಗೆ 10 ಗಂಟೆ ಆಗಿಬಿಡುತ್ತೆ. ಬನ್ನಿ, ಈ ಆರ್ಡ್ರನ್ನ ಪಿಕ್ ಮಾಡಿ ಮತ್ತು ಆರ್ಡ್ರನ್ನ ಒಯ್ದು ಡ್ರಾಪ್ ಮಾಡಬೇಕು. ಡ್ರಾಪ್ ಮಾಡಿಬಿಟ್ಟು ಮತ್ತೆ ಕಂಪ್ಲೀಟ್ ಆದಮೇಲೆ ಮನೆಗೆ ಹೋಗೋ ಟೈಮಲ್ಲಿ ಸಿಗ್ತೀನಿ ನಿಮಗೆ ನಾನು. ಬನ್ನಿ, ಇವಾಗ ಪಿಕ್ ಮಾಡ್ಕೊಂಬರೋಣ ಹೋಗಿ.
ಏನು ಹೇಳಲಿ ನಾನು ಹೊಸತರ, ಏನೇ ಇದ್ದರೂ ನಿನ್ನ ನಂತರ. ನಾನು ಕಾಯುವ ಪ್ರತಿ ನಿಮಿಷವೂ ನೀನೇ.
ಸೊ ಗೈಸ್, ಇವಾಗ ಒಂದು ಆರ್ಡರ್ ಬಿದ್ದಿತ್ತು. ಆ ಆರ್ಡ್ರನ್ನ ಪಿಕ್ ಮಾಡಿ ಮತ್ತೆ ಡ್ರಾಪ್ ಮಾಡೋದಕ್ಕೆ ಬಂದಿದ್ದೀನಿ. ಇವಾಗ ಲಿಫ್ಟಲ್ಲಿದ್ದೀನಿ ನೋಡಿ, ಲಿಫ್ಟ್ ಮೇಲ್ಗಡೆ ಹೋಗ್ತಾ ಇದೆ. 6ನೇ ಫ್ಲೋರ್ಗೆ ಹೋಗ್ಬೇಕು ನಾವು. ಬಟನ್ ಎಲ್ಲ ಪ್ರೆಸ್ ಮಾಡಿಕ್ಕಿದ್ದೀನಿ. CC camera ಬೇರೆ ಇದೆ ಗುರು. ಲಿಫ್ಟಲ್ಲೂ CC camera ಇರುತ್ತಾ? I doubt.